Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಧರ್ಮನ್ನ ಹಾಗೆ ಕುಸುಮನ್ನ ಒಳಗಡೆ ಕರೆಸು. ಧರ್ಮ ಕುಸುಮ ಇಬ್ಬರನ್ನು ಆಫೀಸ್ನಿಂದ ಆಚೆ ತಳ್ಳಿ, ನಿಮ್ಮಿಬ್ಬರನ್ನ ಏನಕ್ಕೆ ಕರೆಸ್ದೆ ಗೊತ್ತಾ? ನಿಮ್ಮೆಲ್ಲರ ಬಣ್ಣ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳಿ ನಿಮ್ಮನ್ನು ಇಲ್ಲಿಗೆ ಕರೆಸ್ದೆ. ಅಷ್ಟಕ್ಕೂ ನಿಮಗೆ ನನ್ನ ಆಫೀಸ್ ಒಳಗಡೆ ಕಾಲಿಡೋಕ್ಕೂ ಯೋಗ್ಯತೆ ಇಲ್ಲ. ಅಷ್ಟಕ್ಕೂ ನಿಮ್ಮನ್ನು ಇಲ್ಲಿ ಯಾರು ಬರೋಕ್ಕೆ ಹೇಳಿದ್ದು? ನಿನ್ನೆ ತಾನೇ ನಿಮ್ಮ ಮುದ್ದು ಭಾಗ್ಯನ, ನಿಮ್ಮ ಸೊಸೆನ ಎಲ್ಲರ ಮುಂದೆ ಅವಮಾನ ಮಾಡಿ ಹೊರಗಡೆ ಕಳಿಸಿದ್ದೀನಿ. ಮತ್ತು ಯಾವ ಮುಖ ಹೊತ್ಕೊಂಡು ನೀವು ಕೆಲಸ ಕೊಡಿ ಅಂತ ಹೇಳಿ ಬಂದಿದ್ದೀರಾ? ನಾಚಿಕೆ ಆಗಲ್ವಾ ನಿಮಗೆ, ಮತ್ತೆ ಬಂದಿದ್ದೀರಲ್ಲ ಅಂತ ಹೇಳಿದ್ದಕ್ಕೆ ಈ ಕಡೆ ಕುಸುಮ ಧರ್ಮ ಇಬ್ಬರಿಗೂ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ನೀನು? ನಾಲ್ಗೆ ಬಿಗಿ ಹಿಡ್ದು ಮಾತಾಡು ಅಂತ ಹೇಳಿ ಕುಸುಮ ಅವ್ರು ಹೇಳಿದ್ದಕ್ಕೆ, ಏನ್ರಿ ನಾಲ್ಗೆ ಬಿಗಿ ಹಿಡ್ದು ಮಾತಾಡೋದು? ನಿಮ್ಮ ತಪ್ಪು ಮಾಡಿರೋದಕ್ಕೆ ನಾನು ಮಾತಾಡ್ತಾ ಇರೋದು. ಈಗ ಕೆಲಸ ಕೊಡು ಅಂತ ಬಂದುಬಿಟ್ರೆ ಕೊಟ್ಬಿಡ್ತೀನಾ? ಅಷ್ಟೊತ್ತಿಗೆ ಭಾಗ್ಯ ಒಳಗಡೆ ಬಂದು, ಏ ಕನ್ನಿಕಾ, ನೀನು ನಮ್ಮತ್ತೆ ಮಾವನಿಗೆ ಏನಾದರೂ ಅವಮಾನ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ನೀನು ಮಾಡಿರೋ ತಪ್ಪು ಏನು ಅಂತ ಹೇಳಿ ನಿನಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನೀನೇನು ತಪ್ಪು ಮಾಡಿದ್ಯಾ ಅಂತ ಹೇಳಿ ನಿನಗೆ ಗೊತ್ತು. ನಾನೇನಾದರೂ ಒಂದು ಮಾತು ಹೇಳಿದ್ರೆ ನಿನ್ನ ಹೋಟ್ಲು ಏನಾಗತ್ತೆ, ನಿನ್ನ ಕತೆ ಏನಾಗತ್ತೆ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತು. ಎಲ್ಲರ ಮುಂದೆ ಅವಮಾನ ಅನುಭವಿಸ್ತೀಯ, ಅಲ್ಲದೆ ಈ ಹೋಟ್ಲಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಇದ್ದಷ್ಟು ನೀನು ಅತಿಯಾಗಿ ಮಾಡ್ತಾ ಇದೀಯ. ಇಲ್ಲಿ ತುಂಬ ಜನ ಕೆಲಸ ಮಾಡ್ತಾರೆ, ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ ಅಂತ ಹೇಳಿ ನಾನು ಸುಮ್ಮನೆ ಇದ್ದೀನಷ್ಟೇ. ನೋಡು, ಇದೇ ಲಾಸ್ಟು, ಇನ್ನೊಂದು ಸತಿ ಹಿಂಗಾದರೆ ಮಾತ್ರ ನಾನಂತೂ ಸುಮ್ಮನಿರಲ್ಲ. ಫಸ್ಟು ನಮ್ಮ ಅತ್ತೆ ಮಾವನಿಗೆ ಸಾರಿ ಕೇಳು ಅಂತ ಹೇಳಿದ್ದಕ್ಕೆ ಕನಿಕಾ, ಏನು ನಾನು ಇವ್ರಿಗೆ ಸಾರಿ ಕೇಳಬೇಕಾ? ನಾನು ಲೈಫಲ್ಲಿ ಲೀಡ್ ಮಾಡೋದ್ರಲ್ಲಿ ಒಂದು ದಿನ ಸಹಿತ ಇವ್ರ ಥರ ನಾನಿರೋಲ್ಲ. ಇವರು ಯಾವ ಸಮಾನ ಅಂತ ಹೇಳಿ ನಾನು ಇವರಿಗೆ ಸಾರಿ ಕೇಳಬೇಕು? ಅವೆಲ್ಲ ಆಗೋದೇ ಇಲ್ಲ, ನೋ ವೇ ಅಂತ ಹೇಳಿ ಈ ಕಡೆ ಕನ್ನಿಕಾ ಭಾಗ್ಯನ ಮೇಲೆ ಕೂಗಾಡ್ತಾ ಇರ್ತಾಳೆ. ನಿಮಗೆ ಇದರಲ್ಲೆಲ್ಲ ಗೊತ್ತಾಗ್ತಾ ಇದೆ, ಇವಳೊಂದು ಕೆಲಸದಿಂದ ತೆಗೆದಾಕಿದ್ದೀನಿ, ಹಾಗಾಗಿ ತಿನ್ನೋಕ್ಕೆ ಗತಿ ಇಲ್ಲ ಅಂತ ಹೇಳಿ ಇವ್ರ ಅತ್ತೆ ಮಾವ ನನ್ನ ಹತ್ರ ಭಿಕ್ಷೆ ಬೇಡಕ್ಕೆ ಬಂದಿದ್ದಾರೆ. ಇದರಲ್ಲೇ ನಿಮಗೆಲ್ಲ ಗೊತ್ತಾಗ್ತಾ ಇದೆ ಯಾರು ಹೇಗೆ ಅಂತ ಹೇಳಿ. ಆದರೂ ಎಷ್ಟು ನಿಮ್ಮ ಚೀಪ್ ಮೆಂಟಾಲಿಟಿ, ಭಿಕ್ಷೆ ಬೇಡ ಹೋಗಿ ತಿನ್ನೋಗ್ರಿ ಅಂತ ಈ ಕಡೆ ಬೈದಾಗ ಭಾಗ್ಯ ಹೇಳ್ತಾಳೆ, ಏಯ್ ಬಾಯಿ ಮುಚ್ಕೊಂಡಿರು, ಇಷ್ಟು ಕುತಂತ್ರಿ ನೀನು, ಹಾಂ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಮ್ಮತ್ತೆಗೇನಾರು ಅವಮಾನ ಮಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿದಾಗ, ಏಯ್ ಏನೇ ಮಾಡ್ತೀಯ ಹೋಗಿ ಭಿಕ್ಷೆ ತಿನ್ನೋಗೆ, ನನಗೆ ಹೇಳಕ್ಕೆ ಬರ್ತಾಳೆ ನೀನು ನಿಮ್ಮ ಅತ್ತೇನೋ ಅಂತ ಹೇಳಿ ಬೈದಾಗ ಈ ಕಡೆ ಕುಸುಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಭಾಗ್ಯನಿಗೆ ಕೋಪ ಬಂದು ಸೀದಾ ಕನ್ನಿಕಾ ಕೆನ್ನೆಗೆ ಹೊಡೆದು, ಏನೇ ನಮ್ಮ ಅತ್ತೆ ಬಗ್ಗೆನೇ ಮಾತಾಡೋಷ್ಟು ಸೊಕ್ಕ ನಿನಗೆ, ಹಾಂ ಅವರು ದೇವತೆ ಕಣೆ, ಅವ್ರ ಕಾಲಿನ ಧೂಳಿಗೂ ನೀನು ಸಮ ಇಲ್ಲ, ಇಷ್ಟು ದಿನ ಮೆರೀತಾ ಇದ್ದೆ ಹೋಗಲಿ ಅಂತ ಹೇಳಿ ನಾನು ಸುಮ್ಮನಿದ್ದೆ. ಆದರೆ ಈಗ ಹೇಳ್ತೀನಿ ನೋಡು, ಎಲ್ಲರ ಮುಂದೆ ನಾನು ಸತ್ಯ ಹೇಳ್ತೀನಿ, ಸತ್ಯನ ಬಯಲು ಮಾಡೇ ಮಾಡ್ತೀನಿ, ಅದೇನು ಮಾಡ್ತೀಯ ಮಾಡ್ಕೊ ಅಂತ ಹೇಳಿ ಭಾಗ್ಯ ಈ ಕಡೆ ಕನ್ನಿಕನಿಗೆ ಸವಾಲಾಗ್ತಾಳೆ. ಅದರಿಂದ ಕನ್ನಿಕಾ ತುಂಬ ಟೆನ್ಷನ್ ಆಗ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚೆನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.